ಇವತ್ತು ಧನ್ವಂತರಿ ಜಯಂತಿ. ನಮ್ಮ ಮನೆ ಹತ್ರ ಇರುವಂತ ದೇವಸ್ಥಾನದಲ್ಲಿ ಇವತ್ತು ಮಧ್ಯಾಹ್ನದ ಮೇಲೆ ಹೋಮ ಮಾಡ್ತಾರೆ. ಸ್ವಲ್ಪ ತಿಂಗಳಿಗೆ ಮುಂಚೆ ಧನ್ವಂತರಿ ಹೋಮ ಮಾಡಿದ್ರು, ಈಗ ಇನ್ನೊಂದ್ಸರಿ ಮಾಡ್ತಿದ್ದಾರೆ. ಇವತ್ತು ಧನ್ವಂತರಿ ಜಯಂತಿ ಇರೋದ್ರಿಂದ ಇನ್ನೊಂದ್ಸರಿ ಹೋಮ ಮಾಡ್ತಿದ್ದಾರೆ. 108 ಗಿಡಮೂಲಿಕೆಗಳನ್ನೆಲ್ಲ ಹೋಮದೊಳಗಡೆ ಹಾಕಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ನೋಡ್ಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದೆ. ಮೊನ್ನೆ ಏನು ಈ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣ ಅಂತ ಮಾಡಿದ್ರು, ಅವಾಗ ನಾನು ಬರಕ್ ಆಗಿರ್ಲಿಲ್ಲ. ಕರೆಕ್ಟ್ ಹೋಮ ಮಾಡುವಂತ ಟೈಮಿಂಗ್ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇನ್ನೇನು ಹೋಮ ಸ್ಟಾರ್ಟ್ ಆಗುತ್ತೆ. ಅದಾಗಿ ಮಹಾಮಂಗಳಾರತಿ ಆದ ತಕ್ಷಣ ಪ್ರಸಾದ ಕೊಡ್ತಾರೆ. ಹೋಮ ನೋಡಿದ್ದಾಯ್ತು. ಹೇಗಿದ್ರು ಆಚೆ ಬಂದಿದ್ನಲ್ವಾ, ರೀಚಾರ್ಜ್ ಮಾಡಿಸ್ಬೇಕಿತ್ತು, ಅದಕ್ಕೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಜೊತೆಗೆ ಕೆಲವೊಂದಷ್ಟು ಪೇಪರ್ಗಳನ್ನ ಜೆರಾಕ್ಸ್ ಮಾಡಕ್ ಕೊಟ್ಟಿದ್ದೆ, ಆಗಿದೆಯಾ ಅಂತ ಕೇಳಕ್ ಹೋಗ್ತಾ ಇದ್ದೀನಿ. ಜೆರಾಕ್ಸ್ ಮಾಡಿಸಿದೇನೋ ಮುಗೀತು, ಆದ್ರೆ ರೀಚಾರ್ಜ್ ಅಂಗಡಿ ಕ್ಲೋಸ್ ಮಾಡ್ಬಿಟ್ಟಿದ್ರು. ಸಂಜೆ ಮೇಲೆ ಮತ್ತೆ ಇವಾಗ ಇನ್ನೊಂದ್ಸರಿ ಬರಬೇಕು. ರಾತ್ರಿ ಊಟಕ್ಕೆ ಏನಾದ್ರು ತರಕಾರಿ ತಗೊಳ್ಳೋಣ ಅಂತ ಬಂದಿದ್ದೀನಿ. ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತೆ ಕ್ಯಾರೆಟ್ ತಗೊಂಡು ವಾಪಸ್ ಮನೆಗೆ ಬಂದೆ. ಮತ್ತೆ ಸಿಗ್ತೀನಿ, ಬಾಯ್.